ಹಾಯ್ ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Naturespirit 9@ Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ, ನೀವು ಆಲ್ರೆಡಿ ಥಂಬ್ನೈಲಲ್ಲಿ ನೋಡಿದ್ದೀರಾ, ಆದರೂ ಕೂಡ ನಾನು ಇನ್ನೊಮ್ಮೆ ಹೇಳ್ತಾ ಇದ್ದೀನಿ. ಸಂಪರ್ಕವೇ ಇಲ್ಲದ, ಅಂದರೆ ನೋ ಕಾಂಟ್ಯಾಕ್ಟ್, ನೋ ಕಮ್ಯುನಿಕೇಷನ್ಸ್ನಲ್ಲಿ ಇರುವಂತಹ ಪ್ರೀತಿಯ ವ್ಯಕ್ತಿಗಳು ಯಾರ್ಯಾರು ಇರ್ತಾರೋ ಅವರಿಗೆಲ್ಲ, ಅಂದರೆ ಸಂಪರ್ಕವೇ ಇಲ್ಲದ ನಿಮ್ಮ ಮನಸ್ಸಿನಲ್ಲಿರುವಂತಹ ವ್ಯಕ್ತಿಗೆ ನಿಮ್ಮ ಪ್ರೀತಿಯ ನೆನಪುಗಳು ಕಾಡ್ತಾ ಇದೆಯಾ ಅಥವಾ ಇಲ್ವಾ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತಹ ರೀಡಿಂಗನ್ನು ತಗೋತಾ ಇದ್ದೀನಿ. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೆಯೇ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದು. ಓಕೆ, ಸೊ ರೀಡಿಂಗ್ಗಳನ್ನು ತಗೊಳ್ಳೋದಕ್ಕೆ ಮುಂಚಿತವಾಗಿ ನಾನು ಈ ಕಾನ್ಸೆಪ್ಟನ್ನು ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ಪ್ರೀತಿಯನ್ನು ಕಳ್ಕೊಂಡಿರೋರು ಬೇಜಾರಲ್ಲಿ ಇರ್ತೀರಾ, ಮತ್ತು ಅದೇ ಪ್ರೀತಿಯಲ್ಲಿ ದೂರ ಆಗಿರುವಂತಹ ವ್ಯಕ್ತಿಯು ಕೂಡ ಹೇಗಿರ್ತಾರೆ ಅನ್ನೋದನ್ನು ನಾವು ತಿಳ್ಕೊಬೇಕು. ಯಾಕಂದರೆ ಪ್ರೀತಿಯನ್ನು ನಾವು ಮಾತ್ರ ಮಿಸ್ ಮಾಡ್ಕೋತಾ ಇದ್ದೀವ ಅಥವಾ ನಮ್ಮ ಮನಸ್ಸಿನಲ್ಲಿರುವಂತಹ ವ್ಯಕ್ತಿಯು ಮಿಸ್ ಮಾಡ್ಕೋತಾ ಇದ್ದಾರಾ ಅಥವಾ ಇಲ್ವಾ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವಾಗಲೂ ಒಂದು ಬಿಗ್ ಕ್ವಶನ್ಸ್ ನಿಮ್ಮಲ್ಲಿ ಕಾಡ್ತಾನೆ ಇರುತ್ತೆ. ಯಾಕಂದರೆ ನೋ ಕಾಂಟ್ಯಾಕ್ಟಲ್ಲಿ ಇರ್ತಾರೆ ಅಥವಾ ನೋ ಕಮ್ಯುನಿಕೇಷನ್ಸಲ್ಲಿ ಇರ್ತಾರೆ, ಮತ್ತು ಫೋನ್ಗಳನ್ನು ಬ್ಲಾಕ್ ಮಾಡಿರ್ತಾರೆ, ಮತ್ತು ಮೆಸೇಜಸ್ಗಳನ್ನು ಕೂಡ ಬ್ಲಾಕ್ ಮಾಡಿರ್ತಾರೆ. ಅಂತಹ ಸಂದರ್ಭದಲ್ಲಿ ನೀವು ಅನ್ಕೋತೀರಾ, ಅಯ್ಯೋ ನಾನಷ್ಟೇ ನಾವು ನೆನಪು ಮಾಡ್ಕೋತಾ ಇರೋದು, ನನ್ನ ಮನಸ್ಸಲ್ಲಿರುವಂತಹ ವ್ಯಕ್ತಿಗೆ ನನ್ನ ಬಗ್ಗೆ ಯಾವುದೇ ರೀತಿಯ ಅಟ್ಯಾಚ್ಮೆಂಟೇ ಇಲ್ವಾ, ಪ್ರೀತಿಯೇ ಇಲ್ವಾ, ಕಾಳಜಿಯೇ ಇಲ್ವಾ ಅನ್ನುವಂತಹ ಮನಸ್ಥಿತಿಗಳಲ್ಲಿ ನೀವು ಇರ್ತೀರ. ಅಂತಹವರಿಗೆ ಈ ರೀಡಿಂಗನ್ನು ನಾನು ಮಾಡ್ತಾ ಇದ್ದೀನಿ. ಅದು ಅಲ್ದಿರ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರತ್ತೆ. ಈ ತರಹದ ಪ್ರಶ್ನೆಗಳನ್ನು ಕೂಡ ನೀವು ಮನಸ್ಸಿನಲ್ಲಿ ಇದ್ದಾಗ ಇದರ ಕ್ಲಾರಿಟಿಯನ್ನು ಕೂಡ ತಗೋಬಹುದು ಅನ್ನೋದಕ್ಕೆ ಈ ಒಂದು ಕಾನ್ಸೆಪ್ಟನ್ನು ನಾನು ಮಾಡ್ತಾ ಇದ್ದೀನಿ. ಇದು ಜನರಲ್ ಆಗಿರೋದ್ರಿಂದ ನಿಮಗೆ ಈ ತರಹದ ಒಂದು ವಿಚಾರದ ಬಗ್ಗೆ ಡೌಟ್ ಬಂದರೆ ಕ್ಲಾರಿಫಿಕೇಶನ್ಸ್ಗೋಸ್ಕರ ನೀವು ಪರ್ಸನಲ್ ರೀಡಿಂಗ್ಸ್ಗಳನ್ನು ತಗೊಳ್ಳೋದ್ರ ಮೂಲಕ ನೀವು ಕ್ಲಾರಿಫೈ ಮಾಡ್ಕೋಬಹುದು ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಏನು ಇನ್ ಜನರಲ್ ಆಗಿ ನಾವು ಮಾಡ್ತಾ ಇರ್ತೀವೋ ವಿಡಿಯೋಸ್ಗಳನ್ನು, ಅದನ್ನು ಯಾವ ಒಬ್ಬ ವ್ಯಕ್ತಿಗೆ ಸಂಬಂಧಪಟ್ಟಂತಹ ರೀಡಿಂಗ್ಸ್ ಅಂತೂ ಖಂಡಿತ ಇದು ಆಗಿರೋದಿಲ್ಲ. ಇದು ಜನರಲ್ ಆಗಿರುತ್ತೆ. ಸ್ಪಿರಿಟ್ಸ್ಗಳು ಯಾರು ಎನರ್ಜಿಯನ್ನು ಆಯ್ಕೆ ಮಾಡ್ಕೊಂಡಿರ್ತಾರೋ, ಯಾರಿಗೆ ಅವರು ಉತ್ತರಗಳನ್ನು ಕೊಡಬೇಕು ಅನ್ನುವಂತಹ ಮನಸ್ಥಿತಿ ಅವರಲ್ಲಿ ಇರುತ್ತೋ ಅವರಿಗೆ ಈ ಉತ್ತರಗಳನ್ನು ಕೊಡ್ತಾ ಇರ್ತಾರೆ, ಮತ್ತು ಅವರಿಗೆ ಮಾತ್ರವೇ ಇದು ರೆಸೊನೇಟ್ ಆಗ್ತಾ ಇರುತ್ತೆ. ಕ್ಲಾರಿಫಿಕೇಶನ್ಸ್ಗೋಸ್ಕರ ಮಾತ್ರ ನೀವು ನಮ್ಮಲ್ಲಿಗೆ ಪರ್ಸನಲ್ ರೀಡಿಂಗಿಗೋಸ್ಕರ ಬರಬಹುದು. ಓಕೆ, ಹಾಗೇನೆ ಇದು ಒಂದು ಟೈಮ್ಲೆಸ್ ಆದಂತಹ ರೀಡಿಂಗ್ ಆಗಿರುತ್ತೆ. ನೀವು ಯಾವಾಗ ಫಸ್ಟ್ ಟೈಮ್ ಈ ವಿಡಿಯೋವನ್ನು ನೋಡಿರ್ತೀರೋ, ಅದು ಯಾವಾಗಲೇ ಆಗಿರಲಿ, ಫಸ್ಟ್ ಟೈಮ್ ಈ ವಿಡಿಯೋವನ್ನು ನೋಡಿರ್ತೀರೋ ಆಗ ನಿಮಗೆ ಈ ಅನ್ವಯವಾಗುವಂತಹ ರೀಡಿಂಗ್ ಆಗಿರುತ್ತೆ. ರೀಡಿಂಗ್ಗಳನ್ನು ತಗೊಳ್ಳೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. ನಿಮ್ಮ ಆಪ್ಷನ್ಗಳನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆಪ್ಷನ್ ಬರ್ತಾ ಇದೆ ಅಲ್ವಾ? Very good. ನಿಮ್ಮಲ್ಲಿ ಎರಡು ಆಪ್ಷನ್ಗಳನ್ನು ಕೊಟ್ಟಿದ್ದೇನೆ ಅಥವಾ ಎರಡು ಅಂಬ್ರೆಲಾ ಆಪ್ಷನ್ ಆಗಿ ಕೊಟ್ಟಿದ್ದೇನೆ. ಅದರಲ್ಲಿ ಒನ್ ಅನ್ನುವಂತಹ ಒಂದು ನಂಬರಿನ ಅಂಬ್ರೆಲಾವನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಪೈಲ್ ನಂಬರ್ 1, ಎರಡನೇ ನಂಬರನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಪೈಲ್ ನಂಬರ್ 2 ಆಗಿರುತ್ತೆ. ಆಯ್ಕೆಯನ್ನು ಮಾಡಿಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನಿಂದ ಆಯ್ಕೆಯನ್ನು ಮಾಡ್ಕೊಳ್ಳಿ. ಸ್ವಲ್ಪ ವೇರಿಯೇಷನ್ ಆ ಅಂಬ್ರೆಲಾದಲ್ಲಿ ಅಥವಾ ಕೆಳಗೆ ಇರುವಂತಹ ಬೇಸಿನಲ್ಲಿ ಚೇಂಜಸ್ ಇರುತ್ತೆ. ಅದನ್ನು ಕರೆಕ್ಟಾಗಿ ಅಬ್ಸರ್ವನ್ನು ಮಾಡಿಕೊಂಡು ನೀವು ನಿಮ್ಮ ರೀಡಿಂಗ್ಸ್ಗಳನ್ನು ನೋಡ್ತಾ ಹೋಗಿ. ಹಾಗೆಯೇ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಪೈನ ಟೈಮಿಂಗ್ಸನ್ನು ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈನ ಟೈಮಿಂಗ್ಸನ್ನು ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರತ್ತೆ. ಓಕೆ, ಸೊ ಪೈಲ್ ನಂಬರ್ 1 ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ಅವರಿಗೆ ಈ ರೀಡಿಂಗ್ ಅನ್ವಯವಾಗತ್ತೆ. ಓಕೆ, ಸೊ ಪೈಲ್ ನಂಬರ್ 1 ಯಾರೆಲ್ಲ ಸೆಲೆಕ್ಟ್ ಅನ್ನ ಮಾಡ್ಕೊಂಡಿದ್ದೀರೋ ಅವರಿಗೆ ಬಂದಿರುವಂತಹ ಪ್ರಕಾರ ಸಂಪರ್ಕವೇ ಇಲ್ಲದ ನಿಮ್ಮ ಮನಸ್ಸಿನಲ್ಲಿರುವಂತಹ ವ್ಯಕ್ತಿಗೆ ನಿಮ್ಮ ಪ್ರೀತಿಯ ನೆನಪುಗಳು ಕಾಡ್ತಾ ಇದೆಯಾ ಅಥವಾ ಇಲ್ವಾ ಅನ್ನುವಂತಹ ಒಂದು ಪ್ರಶ್ನೆಗೆ ಉತ್ತರ ಹೌದು, ಕಾಡ್ತಾ ಇದೆ ಅನ್ನುವಂತಹ ಉತ್ತರವೇ ಬಂದಿದೆ. Because ಯಾಕೆ ಅಂದರೆ ನಾನು ಮಿಸ್ ಮಾಡಿಕೊಂಡೆ, ನನ್ನ ಪ್ರೀತಿಯನ್ನು ನಾನು ಮಿಸ್ ಮಾಡಿಕೊಂಡೆ, ನನ್ನದೇ ಆದಂತಹ ತಪ್ಪುಗಳಿಂದ ನನ್ನ ಪ್ರೀತಿಯನ್ನು ನಾನು ಕಳ್ಕೊಂಡೆ ಅನ್ನುವಂತಹ ಒಂದು ಪಶ್ಚಾತ್ತಾಪದ ಭಾವನೆ ಅವರಲ್ಲಿ ಇರುವಂತಹದ್ದು ಖಂಡಿತ ಇದೆ. ಮತ್ತೆ ನಿಮ್ಮನ್ನು ತುಂಬ ನೆನಪು ಮಾಡ್ಕೊಳ್ಳೋದ್ರ ಜೊತೆಗೆ ನಾನು ಮಾಡಿದಂತಹ ತಪ್ಪು ಏನು ಅಂದರೆ ನಂಬಲಿಲ್ಲ, ನಾನು ಪ್ರೀತಿಸಿದಂತಹ ವ್ಯಕ್ತಿಯನ್ನೇ ನಾನು ನಂಬಲಿಲ್ಲ, ಸೊ ನನಗೆ ನಾನೇ ಮೋಸ ಮಾಡ್ಕೊಂಡಿರೋ ಥರ ಮಾಡಿಕೊಂಡೆ ಅನ್ನುವಂತಹ ಒಂದು ರಿಗ್ರೆಟ್ ಫೀಲ್ ಖಂಡಿತವಾಗಿಯೂ ಅವರಿಗೆ ಇರುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದು ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಅವರಿಗೆ ಸದ್ಯಕ್ಕೆ ಅನಿಸ್ತಾ ಇರೋದೇನೆಂದರೆ, ನನ್ನ ಪ್ರೀತಿ ಒಂದು ಮ್ಯಾಜಿಕ್ ಇದ್ದ ಹಾಗೆ. ಅಂದರೆ ನಾನು ಪ್ರೀತಿಸಿದಂತಹ ವ್ಯಕ್ತಿ male or female, okay, so gender is not a matter. ಅವ್ರು ಅನ್ಕೋತಾ ಇರೋದೇನೆಂದರೆ ನನ್ನ ಪ್ರೀತಿಯ ವ್ಯಕ್ತಿ ಒಂದು ಮೆಜಿಷಿಯನ್ ಇದ್ದ ಹಾಗೆ, ಅವರ ಜೊತೆ ಇದ್ದರೆ ಬಹಳಷ್ಟು ಒಂದು ರೀತಿಯ ಕ್ಲೆವರ್ ಆದಂತಹ ರೀತಿಯ ಕೆಲವೊಂದು ಉತ್ತರಗಳು ನನಗೆ ಸಿಗ್ತಾ ಇತ್ತು. ಯಾವುದೇ ಸಮಸ್ಯೆಯನ್ನ ಹೇಳಿದ್ರು ಕೂಡ ಅದಕ್ಕೊಂದು ಪರಿಹಾರವನ್ನ ರೂಪದಲ್ಲಿ ಕೊಡ್ತಾ ಇದ್ರು. ಮತ್ತೆ ತುಂಬಾ ಆಕ್ಟಿವ್ ಆಗಿ ಇರ್ತಾ ಇದ್ರು. ನನಗೆ ತುಂಬಾ ಇಷ್ಟ ಆಗ್ತಾ ಇದೆ. ಮ್ಯಾನಿಫೆಸ್ಟೇಷನ್ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ವಿಚಾರಗಳ ಬಗ್ಗೆಯೂ ಕೂಡ ಅವಲೋಕನೆಗಳನ್ನ ಮಾಡುವಂತಹದ್ದು ಅಥವಾ ಪ್ರತಿ ಬಾರಿಯೂ ನೆನಪು ಮಾಡ್ಕೊಳ್ಳುವಂತಹ ರೀತಿಯಲ್ಲಿ ಆಲೋಚನೆಗಳನ್ನ ಖಂಡಿತ ಮಾಡ್ತಾ ಇದ್ದಾರೆ ಅನ್ನುವಂತಹದ್ದನ್ನ ಕಾರ್ಡ್ಸಿನ ಮೂಲಕ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ, ಹಳೆಯ ರೀತಿಯಲ್ಲಿ ಏನು ಯೋಚನೆಯನ್ನ ಮಾಡ್ತಾ ಇದ್ರು ನಿಮ್ಮ ಪರ್ಸನ್ಗಳು ಅಥವಾ ನಿಮ್ಮ ಮನಸ್ಸಿನಲ್ಲಿರುವಂತಹ ವ್ಯಕ್ತಿ, ಈಗ ಆ ರೀತಿ ಯೋಚನೆ ಮಾಡ್ತಾ ಇಲ್ಲ. ಬೇರೆ ರೀತಿಯಲ್ಲಿ, ವಿಭಿನ್ನ ರೀತಿಯಲ್ಲಿ ಅವರು ಆಲೋಚನೆಗಳನ್ನ ಮಾಡ್ತಾ ಇದ್ದಾರೆ ಅನ್ನುವಂತಹ ಕಾರ್ಡ್ ಬರ್ತಾ ಇದೆ. ಪ್ರೀತಿಯ ಜೀವನದಲ್ಲಿ ಹಲವಾರು ಚೇಂಜಸ್ಗಳನ್ನ ನಾನು ಮಾಡಬಹುದಾಗಿತ್ತು, ಯಾಕೆ ಮಾಡಲಿಲ್ಲ ಅನ್ನುವಂತಹ ಆಲೋಚನೆಗಳನ್ನ ಸದ್ಯಕ್ಕೆ ಮಾಡ್ತಾ ಇರ್ತಾರೆ. ಅವರು ಪ್ರೀತಿಯ ವಿಚಾರದಲ್ಲಿ ಮಾಡಿದಂತಹ ಕೆಲವೊಂದು ಆರೋಪಗಳು ಏನಿತ್ತು ಅಥವಾ ನಿಮ್ಮ ಮೇಲೆ ಅವರು ಮಾಡಿದಂತಹ ಕೆಲವೊಂದು ಟ್ರಸ್ಟ್ ಇಶ್ಯೂಸ್ಗಳು ಅಥವಾ ನಂಬಿಕೆಯೇ ಇಲ್ಲದ ರೀತಿಯಲ್ಲಿ ಏನು ವರ್ತನೆಗಳನ್ನು ಮಾಡಿದ್ರೋ ಅದು ಬಹಳಷ್ಟು ಪ್ರೀತಿಯ ಇಂಬ್ಯಾಲೆನ್ಸಿಗೆ ಕಾರಣ ಆಯಿತು ಅನ್ನುವಂತಹ ಆಲೋಚನೆಗಳು ಅವರಲ್ಲಿ ಇದೆ. ಹೌದು, ನಿಮ್ಮ ಪ್ರೀತಿ ಕಾಡೋದ್ರಿಂದಲೇ ಅವ್ರು ಇಷ್ಟೆಲ್ಲ ಯೋಚನೆ ಮಾಡೋದಕ್ಕೆ ಕಾರಣ ಆಗತ್ತೆ ಅಲ್ವಾ? ಮತ್ತೆ ಪ್ರೀತಿಯಲ್ಲಿ ಇವಾಗ ಇಂಬ್ಯಾಲೆನ್ಸ್ ಆಗೋದಕ್ಕೆ ಮೂಲ ಕಾರಣ ನಾನೇ ಅನ್ನುವಂತಹದ್ದು ಅವರಿಗೆ ಚೆನ್ನಾಗೇ ಗೊತ್ತಾಗಿರುವಂತಹ ಸಾಧ್ಯತೆಗಳು ಕೂಡ ಇದೆ. ಪ್ರೀತಿಯಲ್ಲಿ ಒಂದು ರೀತಿಯ ಆ ಪ್ರೀತಿ ಇದ್ದಿದ್ರೆ ನನಗೆ ಒಂದು ರೀತಿಯ ಧೈರ್ಯ ಇರ್ತಾ ಇತ್ತು, ಕಾನ್ಫಿಡೆನ್ಸ್ ಇರ್ತಾ ಇತ್ತು, ಮತ್ತೆ ಪ್ರೀತಿಯನ್ನ ಕಂಟ್ರೋಲಲ್ಲಿ ಇಟ್ಕೊಳ್ಳೋದಕ್ಕೆ ಬೇರೆ ದಾರಿ ಇರ್ತಿತ್ತು. ಆದರೆ ನಾನು ನಡ್ಕೊಂಡಂತಹ ದಾರಿ ಸರಿಯಾಗಿರ್ಲಿಲ್ಲ. ಸೊ ಅದಕ್ಕೆ ನಾನು ಇವಾಗ ಪಶ್ಚಾತ್ತಾಪವನ್ನ ಪಡ್ತಾ ಇದ್ದೀನಿ ಅಂತ ಅಂತ ಇದ್ದಾರೆ. ಸೊ ಹಳೆಯ ಪ್ರೀತಿಯನ್ನ ಅಥವಾ ಹಳೆಯ ರೀತಿಯಲ್ಲಿ ಇದ್ದಿದ್ದರಿಂದಲೇ ನಾನು ಪ್ರೀತಿಯನ್ನ ಕಳ್ಕೊಂಡೆ, ಈಗ ನನಗೆ ವಾಪಸ್ ಬೇಕು ಅಂದ್ರೆ ಅದು ಸಿಗ್ತಾ ಇಲ್ವಲ್ಲ ಅನ್ನುವಂಥ ಮನಸ್ಥಿತಿಯೂ ಕೂಡ ಅವರಿಗಿರುವಂತಹ ಸಾಧ್ಯತೆಗಳಿರತ್ತೆ. ಮತ್ತೆ ನಾನು ಎಷ್ಟು ನಂಬಿಕೆ ಇಲ್ಲದ ರೀತಿಯಲ್ಲಿ ವರ್ತಿಸ್ದೆ, ಎಷ್ಟು ಅನುಮಾನಗಳನ್ನ ಪಡ್ತಾ ಇದ್ದೆ, ಈಗ ನನಗೆ ನಡ್ಕೊಂಡಂತಹ ಹಳೆಯ ರೀತಿ ಏನಿತ್ತು ಅದೆಲ್ಲವೂ ಕೂಡ ರಿಗ್ರೆಟ್ ಆಗಿ ಕಾಡ್ತಾ ಇದೆ. ಅವ್ರು ಹಾಗಿಲ್ಲದೆ ಇದ್ದಿರಬಹುದೇನೋ, ನಾನು ಯಾಕೆ ಆ ರೀತಿಯೆಲ್ಲ ಮಾತಾಡಿದೆ, ಅದರಿಂದಲೇ ಅಲ್ವಾ ನಾನು ಪ್ರೀತಿಯನ್ನ ಕಳ್ಕೊಂಡಿದ್ದು, ಈಗ ಆ ಪ್ರೀತಿ ನನಗೆ ತುಂಬ ಕಾಡ್ತಾ ಇದೆಯಲ್ಲ, ಅದು ಇಲ್ಲದೆ ನಾನು ಇರೋದಕ್ಕೆ ಸಾಧ್ಯವೇ ಆಗ್ತಾ ಇಲ್ವಲ್ಲ ಅನ್ನುವಂತಹ ಆಲೋಚನೆಗಳನ್ನ ಖಂಡಿತವಾಗಿಯೂ ಮಾಡ್ತಾ ಇರ್ತಾರೆ. ಅವರಿಗೆ ನಿಮ್ಮ ಪ್ರೀತಿಯಲ್ಲಿ ಅಷ್ಟೊಂದು ಒಂದು ಅಟ್ಯಾಚ್ಮೆಂಟ್ ಇದ್ದಿದ್ರಿಂದಲೇ ಒಂದು ರೀತಿಯಲ್ಲಿ ಅವರಿಗೆ ಕಾಡ್ತಾ ಇರೋದಕ್ಕೆ ಸಾಧ್ಯ ಆಗ್ತಾ ಇರೋದು. ಓಕೆ, ಸೊ ಅಂದರೆ ಪೈಲ್ ನಂಬರ್ 1 ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ದೀರೋ ಅವರಿಗೆ ಓವರ್ ಆಲ್ ಆಗಿ ಹೇಳಬೇಕು ಅಂದರೆ ಖಂಡಿತವಾಗಿಯೂ ಅವರು ನಿಮ್ಮ ಪ್ರೀತಿಯನ್ನು ಮಿಸ್ ಮಾಡ್ಕೋತಾ ಇದ್ದಾರೆ. ಅವರ ನಡವಳಿಕೆಯಿಂದಲೇ ನನ್ನ ಪ್ರೀತಿ ನನ್ನಿಂದ ದೂರ ಹೋಯಿತು, ನಾನಾದರೂ ಕರೆಕ್ಟಾಗಿ ಈಗಲಾದರೂ ಕರೆಕ್ಟಾಗಿ ಇರಬೇಕು, ಕರೆಕ್ಟಾದಂತಹ ಆಲೋಚನೆಗಳನ್ನು ಮಾಡಬೇಕು, ಮತ್ತು ಪ್ರೀತಿಯನ್ನು ಪಡೆಯುವ ಬಗ್ಗೆ ಮತ್ತೊಮ್ಮೆ ಪ್ರೀತಿಯನ್ನು ಪಡೆದುಕೊಳ್ಳುವಾಗ ಯಾವುದೇ ಅನುಮಾನವಿಲ್ಲದ ರೀತಿಯಲ್ಲಿ ನನ್ನ ನಡವಳಿಕೆಗಳನ್ನ ಮಾಡ್ಕೋಬೇಕು ಅನ್ನುವಂತಹ ಆಲೋಚನೆಗಳನ್ನು ಮಾಡ್ತಿರ್ತಾರೆ. ಈ ವಿಡಿಯೋವನ್ನು ನೋಡಿ ಕನ್ಫ್ಯೂಸ್ ಆಗುವಂತಹ ಅಗತ್ಯ ಏನು ಇಲ್ಲ. ನಾನು ಹೇಳೋದೇನೆಂದರೆ, ಇನ್ ಜನರಲ್ ಆಗಿ ಈ ತರಹದ ಕಾನ್ಸೆಪ್ಟ್ಗಳ ಮೇಲೆಯೂ ಕೂಡ ನಾವು ರೀಡಿಂಗನ್ನು ಮಾಡ್ತೀವಿ. ಆ ರೀಡಿಂಗ್ಗಳಲ್ಲಿ ನಿಮಗೆ ಕ್ಲಾರಿಟಿ ಬೇಕು ಅಂದರೆ ನೀವು ಕ್ಲಾರಿಫೈಯನ್ನು ಮಾಡ್ಕೋಬಹುದು. Okay, so go to the next pile number 2. Okay, so pile number 2 ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ದೀರೋ ಅವರಿಗೆ ಈ ರೀಡಿಂಗ್ ಆಗಿರುತ್ತೆ. ಸಂಪರ್ಕವೇ ಇಲ್ಲದ ನಿಮ್ಮ ಮನಸ್ಸಿನಲ್ಲಿರುವಂತಹ ವ್ಯಕ್ತಿಗೆ ನಿಮ್ಮ ಪ್ರೀತಿಯ ನೆನಪುಗಳು ಕಾಡ್ತಾ ಇದೆಯಾ ಅಥವಾ ಇಲ್ವಾ ಅನ್ನುವಂತಹ ಪ್ರಶ್ನೆಗೆ ಉತ್ತರ ಹೌದು, ಕಾಡ್ತಾ ಇದೆ ಅನ್ನುವಂತಹ ಉತ್ತರವೇ ಬರ್ತಾ ಇದೆ. ಯಾಕೆ ಅಂದರೆ ಸೆಲ್ಫ್ ಫೋಕಸನ್ನು ಮಾಡಿಕೊಂಡು ನಾನು ಏನನ್ನೋ ಡೆಡಿಕೇಶನ್ಸಿಂದ ಮಾಡಬೇಕು ಅಂತ ಏನು ಹೋದರೂ ಯಾವ ವಿಚಾರಗಳನ್ನು ಕೂಡ ಮಾತಾಡ್ದಿರ, ಯಾವುದಕ್ಕೂ ಕ್ಲಾರಿಟಿಯನ್ನು ಕೊಡದಿರ, ಅಥವಾ ಏನನ್ನೂ ಸರಿಯಾಗಿ ವಿಚಾರಗಳ ಮಾಹಿತಿಯನ್ನು ನೀಡದೆ ಏನು ಹಿಂದಕ್ಕೆ ಸರಿದಿದ್ರೋ ಅವರು ಈಗ ಆಲೋಚನೆಯನ್ನು ಮಾಡ್ತಾ ಇದ್ದಾರೆ. ಒಂದು ರೀತಿಯ ಟೀಮ್ ವರ್ಕ್ ಅನ್ನುವಂತಹ ರೀತಿಯಲ್ಲಿ ನಮ್ಮ ಪ್ರೀತಿ ಇರಬಹುದಿತ್ತು, ನಾನು ಒಂಟಿಯಾಗಿ ಎಲ್ಲ ಡಿಸಿಷನ್ಸನ್ನು ತಗೋಬೇಕಾಗಿತ್ತಾ ಅನ್ನುವಂತಹ ರಿಗ್ರೆಟ್ ಆದಂತಹ ಫೀಲ್ ಖಂಡಿತವಾಗಿಯೂ ಅವರನ್ನು ಕಾಡ್ತಾ ಇರುತ್ತೆ. ಯಾಕೆಂದರೆ ಇಲ್ಲಿ ಬಂದಿರುವಂತಹ ಪ್ರಕಾರ, ಕಾರ್ಡ್ಸಿನ ಪ್ರಕಾರ ಅವರಿಗೆ ತುಂಬ ಡಿಸಪಾಯಿಂಟ್ಮೆಂಟ್ ಇದೆ, ರಿಗ್ರೆಟ್ ಖಂಡಿತವಾಗಿಯೂ ಇದೆ. ಆದರೆ ಕನ್ಫೆಷನನ್ನು ಮಾಡ್ಕೋಬಹುದಾ, ಕನ್ಫೆಷನ್ ಮಾಡ್ಕೋಬಹುದಾ ಅನ್ನುವಂತಹ ರೀತಿಯಲ್ಲಿ ಆಲೋಚನೆಗಳನ್ನು ಮಾಡ್ತಾ ಹೋದರೆ ಖಂಡಿತವಾಗಿಯೂ ಸದ್ಯಕ್ಕೆ ಇಲ್ಲ ಅನ್ನುವಂತಹ ಆಲೋಚನೆಗಳೇ ಬರುತ್ತೆ. ಯಾಕೆ ಅಂದರೆ ಲಾಂಗ್ ಡಿಸ್ಟೆನ್ಸಲ್ಲಿದ್ದಾಗ ಏನನ್ನೋ ಅಚೀವನ್ನು ಮಾಡ್ತೀನಿ ಅನ್ನುವಂತಹ ಕಾರಣಕ್ಕೋಸ್ಕರವಾಗಿ, ಏನನ್ನೋ ಕಂಪ್ಲೀಷನ್ಸನ್ನು ಮಾಡ್ತೀನಿ ಅನ್ನುವಂತಹ ಕಾರಣಕ್ಕೋಸ್ಕರವಾಗಿ ಸೆಲ್ಫ್ ಫೋಕಸನ್ನು ಮಾಡಿಕೊಂಡು ಏನು ನಿಮ್ಮಿಂದ ದೂರ ಹೋಗಿದ್ರೋ ಅದು ಪುನಃ ವಾಪಸ್ ಸಿಗಬಹುದಾ ಅಂತ ಆಲೋಚನೆಗಳನ್ನು ಮಾಡ್ತಾರೆ. ಬಟ್ ಆದರೆ ಆಗೋದಿಲ್ಲ. ಸೊ ತಮ್ಮದೇ ಆದಂತಹ ಬೌಂಡ್ರೀಸ್ಗಳನ್ನು ಹಾಕೊಂಡಿರುವಂತಹ ಸಾಧ್ಯತೆಗಳಿರುತ್ತೆ. Because ಮತ್ತೆ ಬಂದರೆ ಹಲವಾರು ಚಾಲೆಂಜಸ್ಗಳನ್ನು ಫೇಸ್ ಮಾಡ್ಬೋದು, ಹಲವಾರು ಬೌಂಡ್ರೀಸ್ಗಳು ನೀವೇ ಹಾಕ್ಬೋದು ಅನ್ನುವಂತಹ ಆಲೋಚನೆಗಳು ಖಂಡಿತವಾಗಿಯೂ ಅವರಿಗೆ ಇರುವಂತಹ ಸಾಧ್ಯತೆಗಳು ಇರುತ್ತೆ. ಸೊ ನಿಮ್ಮ ಪ್ರೀತಿಯ ನೆನಪುಗಳು ಕಾಡ್ತಾ ಇದೆಯಾ ಅಥವಾ ಇಲ್ವಾ ಅನ್ನೋದಕ್ಕೆ ಕ್ಲಾರಿಫಿಕೇಶನ್ ಅನ್ನು ತಗೊಳ್ಳೋದಾದರೆ ಹೌದು, ಕಾಡ್ತಾ ಇದೆ. Because ಒಂದು ಹೃದಯಕ್ಕೆ ನೋವು ಖಂಡಿತ ಆಗಿರುವಂತಹ ಸಾಧ್ಯತೆಗಳು ಇರತ್ತೆ, ಮತ್ತೆ ಹರ್ಟ್ಗಳು ಕೂಡ ಆಗಿರತ್ತೆ. ಮತ್ತೆ ಕೆಲವೊಬ್ಬರಿಗೆ ಇದು ಒಂದು ಟ್ರಯಾಂಗಲ್ ಲವ್ ಸ್ಟೋರಿಯು ಕೂಡ ಆಗಿರುವಂತಹ ಸಾಧ್ಯತೆಗಳಿರತ್ತೆ. ಟ್ರಯಾಂಗಲ್ ಅಂದ್ರೆ ಇಬ್ಬರು ಪ್ರೀತಿಯ ವ್ಯಕ್ತಿಗಳ ಮಧ್ಯದಲ್ಲಿ ಮತ್ತೋರ್ವ ಎಂಟ್ರಿ ಆದ್ರೆ ಅದು ಥರ್ಡ್ ಪಾರ್ಟಿ ಸಿಚುಯೇಷನ್ ಆಗತ್ತೆ. ಅಂತಹ ಒಂದು ಟ್ರಯಾಂಗಲ್ ಇದ್ದಂತಹ ಸಂದರ್ಭದಲ್ಲಿ ಪ್ರೀತಿಯನ್ನ ನಾನು ಮತ್ತೆ ಪಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ಕೆಲವೊಬ್ಬರು ಆಲೋಚನೆಗಳನ್ನ ಮಾಡಿದ್ರೆ, ನಾನೇ ಬಿಟ್ಟೋದಂತಹ ಪ್ರೀತಿಯನ್ನ ಮತ್ತೆ ಹೇಗೆ ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಕೆಲವೊಬ್ರು ಆಲೋಚನೆಗಳನ್ನ ಮಾಡ್ತಾ ಇರುವಂತಹ ಸಾಧ್ಯತೆಗಳಿರತ್ತೆ. ನಾನು ಕಾನ್ಸೆಪ್ಟನ್ನು ಏನು ಬರ್ದಿರ್ತೀನೋ ಅದನ್ನ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಸಂಪರ್ಕವೇ ಇಲ್ಲದ ನಿಮ್ಮ ಮನಸ್ಸಿನಲ್ಲಿರುವಂತಹ ವ್ಯಕ್ತಿಗೆ ನಿಮ್ಮ ಪ್ರೀತಿಯ ನೆನಪುಗಳು ಕಾಡ್ತಾ ಇದೆಯಾ ಅಥವಾ ಇಲ್ವಾ ಅನ್ನೋದಕ್ಕೆ ಕಾನ್ಸೆಪ್ಟ್ ಅಷ್ಟಕ್ಕೆ ಸೀಮಿತವಾಗಿ ಮಾತ್ರವೇ ನಾನು ರೀಡಿಂಗನ್ನು ಮಾಡ್ತಾ ಇರುವಂತಹದ್ದು. ಅವರು ನಿಮಗೆ ಸಿಗ್ತಾರಾ, ಅವ್ರು ನಿಮಗೆ ಕಮಿಟ್ಮೆಂಟನ್ನು ಕೊಡ್ತಾರಾ, ಇದ್ಯಾವುದೇ ಮಾಹಿತಿಯನ್ನು ನಾನು ಕೊಟ್ಟಿಲ್ಲ. ಕ್ಲಿಯರ್? ಸೊ ಏನನ್ನೋ ರೀಡಿಂಗನ್ನು ನೋಡಿ ಏನನ್ನೋ ಅರ್ಥ ಮಾಡ್ಕೊಳ್ಳುವಂತಹ ಅಗತ್ಯ ಏನೂ ಇರೋದಿಲ್ಲ. ನಾನು ಏನು ಕವರ್ ಪೇಜಿನಲ್ಲಿ ಬರೆದಿರ್ತೀನೋ ಅಥವಾ ನಾವು ಏನು ಕವರ್ ಪೇಜಿನಲ್ಲಿ ಥಂಬ್ನೈಲನ್ನು ಹಾಕಿರ್ತೀವೋ ಅಷ್ಟೇ ಕಾನ್ಸೆಪ್ಟನ್ನು ಆಧಾರಿತವಾದಂತಹ ರೀಡಿಂಗ್ಗಳು ಆಗಿರತ್ತೆ. ಕನ್ಫ್ಯೂಸನ್ನು ಮಾಡ್ಕೋಬೇಡಿ. ನಿಮಗೇನಾದರೂ ಕ್ಲಾರಿಟಿಗಳು ಬೇಕಿದ್ರೆ ಖಂಡಿತವಾಗಿಯೂ ನೀವು ಕ್ಲಾರಿಫಿಕೇಶನ್ಸನ್ನು ನಮ್ಮಲ್ಲಿ ತಗೋಬಹುದು. ಮತ್ತು ಈ ಒಂದು ಕಾನ್ಸೆಪ್ಟು ಜಸ್ಟ್ ನಾನು ಏನು ಥಂಬ್ನೈಲಲ್ಲಿ ಬರ್ದಿದ್ದೀನೋ ಅಷ್ಟೇ ಕಾನ್ಸೆಪ್ಟಿನ ರೀಡಿಂಗ್ ಆಗಿರತ್ತೆ. ಹೌದು, ಪ್ರೀತಿಯ ನೆನಪುಗಳು ಕಾಡ್ತಿದ್ದೆ. ನನ್ನ ಸ್ವಂತ ಉದ್ದೇಶಕ್ಕೋಸ್ಕರ ನಾನು ಏನನ್ನೋ ಹಾರ್ಡ್ ವರ್ಕನ್ನು ಮಾಡೋದಕ್ಕೋಸ್ಕರ ಸೆಲ್ಫ್ ಫೋಕಸನ್ನು ಮಾಡಿಕೊಂಡು ಪ್ರೀತಿಯನ್ನು ನಾನು ದೂರ ಇಟ್ಟಿದ್ದೆ. ಆ ಪ್ರೀತಿಯನ್ನು ದೂರ ಇಡೋದ್ರ ಬದಲಾಗಿ ಇಬ್ಬರೂ ಕೂಡ ಮಾತಾಡಿ ನಾವು ಸರಿ ಮಾಡ್ಕೋಬಹುದಾಗಿತ್ತು ಅನ್ನುವಂತಹ ಒಂದು ಡಿಸಪಾಯಿಂಟ್ಮೆಂಟ್ ಇದೆ. ಆದರೆ ಯಾವಾಗಲೂ ಒಂದು ಕನ್ಫೆಷನ್ಸನ್ನು ಮಾಡ್ಕೊಳ್ಳೋಣ ಅನ್ಕೋತಾರೆ, ಬಟ್ ಆಗೋದಿಲ್ಲ. Because ನಾನು ಏನು ಅನ್ಕೊಂಡಿದ್ದೀನೋ ಅದನ್ನು ಸಾಧಿಸಲೇಬೇಕು, ಅದನ್ನು ಮಾಡಲೇಬೇಕು. ಲಾಂಗ್ ಡಿಸ್ಟೆನ್ಸಲ್ಲಿ ಇರೋದ್ರಿಂದ ನಾನು ಬೌಂಡ್ರೀಸನ್ನು ಹಾಕ್ಕೊಂಡು ಹಲವಾರು ಚಾಲೆಂಜಸ್ಗಳನ್ನ ಫೇಸ್ ಮಾಡಿದ್ರೂ ಪರವಾಗಿಲ್ಲ, ನಾನು ಇದನ್ನ ಮಾಡೇ ಮಾಡ್ತೀನಿ ಅನ್ನುವಂತಹ ಆಲೋಚನೆಗಳಲ್ಲಿ ಇರ್ತಾರೆ. ಹೌದು, ಪ್ರೀತಿಯ ನೆನಪುಗಳು ಖಂಡಿತವಾಗಿಯೂ ಕಾಡ್ತಾ ಇದೆ ಅನ್ನುವಂತಹ ಉತ್ತರಗಳು ಬಂದಿದೆ. ಯೂನಿವರ್ಸ್ನಲ್ಲಿ ಕೆಲವೊಬ್ಬರಿಗೆ ಟ್ರಯಾಂಗಲ್ ಲವ್ ಸ್ಟೋರಿ ಆಗಿರುವಂತಹದ್ದು ಕೂಡ ಇದೆ. ಮತ್ತೆ ಪ್ರೀತಿಯ ವಿಚಾರಕ್ಕೆ ಕೆಲವೊಂದು ರೀತಿಯ ಹರ್ಟ್ಗಳು ಮತ್ತೆ ಹಾರ್ಟ್ ಬ್ರೋಕನ್ಗಳು ಕೂಡ ಆಗಿರುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪ್ಯಾನ್ ನಂಬರ್ 2 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.